ಮಳ್ಳಿದ್ದಿದ್ದಿಲ್ಲ ಅಕ್ಕಿ.
ಹೌದಲ್ಲ?
ಜ್ಞಾನಿ ಮನುಷ್ಯಾಳಿದ್ರು. ಗಂಡನದಿಂದ ಎಲ್ಲ ತನ ಮುತ್ತೈದಿ ಸೌಭಾಗ್ಯ ಇತ್ತು ನಿಮ್ಮ ಯಾವಕ್ಕಿಗೆ.
ಹಾ.
ಹೇಮರೆಡ್ಡಿ ಮಲ್ಲಮಗ.
ಹೌದಪ್ಪ.
ಅಂದಲ್ಲೇ ಗಂಡನ ಪೂಜೆವನ್ನ ಮಾಡಿ ನಿನ್ನ ಮನಿ ಒಳಗ ಅತ್ತಿ ನಾದಿನಿ ಹೊಡಿದು ಬಡಿದು ಮಾಡ್ತಿದ್ರು.
ಹಾ. ಹೌದಲ್ಲ?
ಕಿರುಕುಳ ಕೊಡ್ತಿದ್ರು.
ಹೌದು.
ಈಕಿನ ಹ್ಯಾಂಗಾರ ಮಾಡಿ ಕೇಂದ್ರ ಓಡಿಸ್ಬೇಕತ್ತಿದ್ರು.
ಹೌದಲ್ಲ?
ಹೋಗಿ ಕೇರಿಂದ ರಾತ್ರಿ ಬೆಳಗಣ ಏನ್ ಬೇಕಾದ ಕೆಲಸಕ್ಕೆ ಹಚ್ತಿದ್ರು.
ಹಾ.
ಹಚ್ಚಿದ್ರು ಸಹಿತ ಮಾಸ್ತರ ಒಂದು ಚೀಲಗಟ್ಲೆ ಜೋಳ ತಂದು ಕೇರಿಂದ ಬೀಸ್ ಹಾಕಿಟ್ಟಿದ್ರು.
ಏನ್ ಮಾಡ? ಹೌದು.
ಇಟ್ಟಿದ್ರು ಸಹಿತ ಸಾಕ್ಷಾತ್ ನನ್ನ ಪರಮಾತ್ಮ ಬಂದು ಬೀಸ್ ಕೊಟ್ಟಣ ಇಲ್ಲ ಇಲ್ಲಿ.
ಆಕಿ ಭಕ್ತಿ ನೋಡಿ,
ಈಕಿ ಭಕ್ತಿ ನೋಡಿ, ಈಕಿ ಮಾಡುದು ನೋಡಿ ಹೆಂಗ ಬರ್ತಾಳ ನೋಡ್ರಿ ಮಾಲಾಸಿರಿ.
ಗಂಡನ ಮೇಲೆ ಈ ಕಡೆ ಹೋಗ್ಯಾಳ ಮಗಳ.
ಮತ್ತ ದೇವ್ರಿಲ್ಲ ಅಂತ ಹೇಳ್ತಾಳ, ಅಲ್ಯಾಕ ಕೈ ಮುಗಿಯಾಕತಿ ಚಂಪಕಲಿ ದೇವ್ರಿ.
ಸುಮ್ರಿ.
ಹುಡುಗಿಗೆ ಮಳೆ ಹಿಡ್ದಂಗ ಕಾಣತೈತಿ ಮಾಸ್ತರ್.
ಹಂಗ ಮಾಡಬೇಡ ನಲ್ಲವ್ವ.
ಯಾಕಂದ್ರ ನೋಡು, ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು, ಒಟ್ಟ ಹೆಣ್ಮಗಳಿಗೆ ಒಟ್ಟ ಪರಿಜ್ಞಾನನೇ ಇಲ್ಲ, ಹಂಗ ಮಾಡಾಕತೈತಿ ಅದು.
ಹೌದ್. ಮತ್ತೆ ಇವಂಗ್ರೆ ಬೇಕಲ್ಲ, ಇಲ್ಲಿ ಬರ್ತಾ ನೋಡಿ ಇವ.
ಇವಂಗ್ರೆ ನೀವೇನ್ ಗೊತ್ತ್ರಿ, ಕೂಗಲ ತುಂಬ್ಕೋತ ತಿರ್ಗಾ ಇವಾಗ ಹೆಂಗ ಹತ್ತೈತಿ ಅದು.
ಎಲ್ಲಿ ತುಂಬುತ್ತಿದ್ದ?
ಇವ ರಾಯಬಾಗ್ ಬಸ್ ಸ್ಟ್ಯಾಂಡ್ದಾಗ ಎಲ್ಲಿ ಮಾಸ್ತರ?
ಹಾ. ಹಾ.
ಇಲ್ಲಿ ಹೆಣ್ಮಗಳು ಏನ್ ಹೇಳ್ತಾಳ?
ಹೇಳಪ್ಪ.
ನಿಮ್ಮ ಗಂಡಗಳಂದ್ರ ಬಹಳ ಸುಮಾರು ಗಂಡುಗಳು ಇಂಥ ದಗದ ಮಾಡ್ಯಾರ, ನಿಮ್ಮ ಗಂಡನದಿಂದ ಯಾರು ಮುಕ್ತಿ ಹೊಂದ್ಯಾರ.
ಹೌದು. ಹೌದು. ಹಾ.
ಮತ್ತ ಇನ್ನೊಂದು ಮಾತು ಹೇಳ್ತಾಳ ಆಕಿ, ಹೆಂಡತಿ ಏನ್ ಬೇಕಾದ ಮಾಡ್ಲಿ, ಮನಿ ಒಳಗರ ಮಾಡ್ಲಿ ಹೊರಗರ ಮಾಡ್ಲಿ, ಏನ್ ಬೇಕಾದ ಮಾಡಿದ್ರು ಯಾವರವ ಬಿನಾಬು ಹೆಂಡತಿ ಮೇಲೆ ಕಣ್ಣು ಹಾಕಿದಂದ್ರನ ಅವನ ಹೊಡಿಲೇನು ಬಡಿಲೋ ತಿನ್ಲೆ ಉಣ್ಲೋ ಅಂತೇಳಿ ಇರ್ಬೇಕು ಗಂಡ, ಎಂತಾವ್ ಇರ್ಬೇಕು ಗಂಡ.
ಮತ್ತೇನ? ಹಾ ಹಾ. ಎಲ್ಲಾರ ಮಾಡ್ಲಿ, ಹಾ. ಹಾ. ಹಾ.
ಇವ್ ಹೋಗಿ ಯಾರಿಗಾರ ಕೊಡ್ತಾನ ಇವೆ ಅಂತ ಗಂಡ ಅಂತ ಹೇಳ್ತಾಳ ಈಕಿ.
ಏ ಹುಚ್ಚಿ, ಹಂಗ ಮಾತಾಡಬೇಡ.
ಏ ಹುಚ್ಚಪ್ಯಾಲಿ, ನಿನಗೊಂದು ಮಾತು ಹೇಳ್ತಾನೆ ಕೇಳಿ ವಿದ್ಯೆ, ನಿನ್ನ ಮಾತು ಫೇಲ್ ಆಗ್ತದ ಇಲ್ಲಿ ನೋಡು.
ಯಾವ ಮಗ ಹೇಳ
ಬೇಕಂತೇಳಿಕೆಂದ ಕಂಬಗಿ ಹುಡುಗನ ಚಾಯ್ಸ್ ಮಾಡ್ಕೊಂಡಿ ಹೆಂಗ್ರಿ?
ಮಾಡ್ಕೊಂಡ. ಹೌದು.
ಬೇಕಂತೇಳಿ ಮನಸ್ಪೂರ್ವಕವಾಗಿ ಕೆರಿಂದ ಹುಡುಗನ ಚಾಯ್ಸ್ ಮಾಡ್ಕೊಂಡ ಬೇಕಂತೇಳಿಕೆಂದ ಮದ್ವಿ ಮಾಡ್ಕೊಂಡಿ, ಮತ್ತ ನೀ ಇನ್ನೊಬ್ಬನ ಮೇಲೆ ಕಣ್ಣು ಹಾಕಾಕ ನಿನಗೇನ ಕಡಿಮೆ ಬಿದ್ದಿತ್ತು?
ಕಡಿ ಸಣ್ಣ ಅಂಗಿ
ಏಯ್, ಎದಕ್ಕ ಕಣ್ಣು ಹಾಕಿದಿ ಇನ್ನೊಬ್ಬನ ಮ್ಯಾಲ?
ಅಲ್ಲ ತೆಗದೆ
ನೀ ಕಣ್ಣು ಹಾಕಿದಿ ಅಂದ್ರೆ ನಿನಗೇನ್ ಹತ್ತಾರ?
ನೀ ಹಂಗ ಇಡ್ತಿ.
ನಿನಗ ಪತಿವರ್ತಿ ಅನ್ನಂಗಿಲ್ಲ, ಗರಿತಿ ಅನ್ನಂಗಿಲ್ಲ, ನಿನಗ ಗಂಡ್ರಿಯಾಮಿ ಇಡಬೇಕಾಗ್ತದ.
ಹಾ.
ಗಂಡ್ರಿಯಾಮಿ ಯಾಕಂದ್ರ ಗಂಡನ ಮಾತಿನ ಒಳಗ ಗಂಡನ ಆಜ್ಞೆದಾಗಿದ್ರೆ ಏನಾಗ್ತಾರ ಮಾಸ್ತರ?
ಹಾ, ಏನಂತಾರಪ್ಪ?
ಗಂಡನ ಆಜ್ಞೆದಾಗಿದ್ದವ್ರು ಮಾತ್ರ ಪತಿವರ್ತಿಯರಾಗ್ತಾರ, ಗರಿತ್ಯರಾಗ್ತಾರ.
ಹೌದಲ್ಲ?
ಗಂಡನ ಮಾತವನ್ನ ಮೀರಿ ನಡೆದ್ರಂದ್ರ ಅವರ ಗರಿತನೂ ಆಗಂಗಿಲ್ಲ, ಪತಿವರ್ತಿನೂ ಆಗಂಗಿಲ್ಲ.
ಹಾ. ಈ ಗರ್ಜಾರು ಮತ್ತು ಪತಿವರ್ತರು ಯಾರು ಮಾಡ್ಯಾರು?
ಯಾರು ನಮ್ಮ ಅಪ್ಪನರ್ಲೆ
ಮತ್ತೆ ಈಗ ನನ್ನ ಬಲ್ಲಿ ಆಗಿದ್ದ ಹೆಂಗ?
ಯಾಕೆ ಇಲ್ಲಿ ಹೆಂಗ ಆಗ್ತೈತಿ ಓ ಮಾಸ್ತರ?
ಹಾ.
ಆಕೆ ಎದ ಕೇಸ್ ಕಲ್ಕೊ ಆಗ್ಲಾರ ಮಾತದ.
ಹಾ.
ಮತ್ ಇದು ಅಲಾರ್ದ ಒಂದು ವಿಷಯ ತಂದಾಳ.
ಮತ್ತೆ ಯಾವ್ದು?
ಯಾವ ನಿನ್ನ ಪಂಚ ಪಾಂಡವರು, ಯಾವ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ, 5 ಮಂದಿ ಗಂಡುಗಳಿದ್ರು.
ಹಾ. 5 ಮಂದಿ.
ದುಶ್ಯಾಸನ ಹೋಗಿ ಕೂಡಿದಂತ ಸಭದೊಳಗ ಶೀರಿ ಸೆಳಿತಿದ್ದ.
ಹಾ. ಹೌದು.
ಅವಾಗ 5 ಮಂದಿ ತಲಿ ತೆಳಗ ಹಾಕಿ ಕೂತಿರಿ, ನೀವೇ ಅಂತ ಗಂಡಸರು ಅಂತ ಕೇಳ್ತಾಳ ಆಕಿ.
ಏನು ಹುಚ್ಚೈತಿ ಹುಡುಗಿ, ಹೆಂಗ ಹೇಳಪ್ಪ.
ಏ ಮಾಸ್ತರ, ಯಾಕಂದ್ರ ನೋಡು ಹುಡುಗಿ, ನಿನಗೊಂದು ಮಾತು ಹೇಳ್ತನು, ಪಾಂಡವರಾಗಲಿ ಮತ್ತು ಕೌರವರಾಗಲಿ ಇವ್ರು ಏನು ಅಣತಮ್ರ ಮಕ್ಕಳು ಇವ್ರು.
ಹೌದು. ಹಾ. ಹೌದಲ್ಲ?
ಇದು ಎಲ್ಲಿ ದ್ವಾಪಾರ ಯುಗದಾಗಿನ ಯಾವಾರ, ಇದು ಕುರುಕ್ಷೇತ್ರವಿದ್ದ ಎಲ್ಲಿ ಅಂದ್ರೆ ಯಾವಾರ ಎದರ ಸಲುವಾಗಿ ವಿದ್ಯುತ್ ಚಾಲು ಆತು, ಎದಕ್ಕಾಗಿ ಆಯ್ತು ಹೇಳ್ತಾನೆ ಕೇಳಿ ನಿನಗೆ.
ಹೌದು. ಹೌದಲ್ಲ? ಹೇಳ್ತಮ್ಮ.
ಏನಾಗಿತ್ತಂದ್ರ ಮಾಸ್ತರ, ಕೌರವ್ರು ಎಷ್ಟು ಮಂದಿ ಇದ್ರು?
ಏನಾಗಿದ್ದಪ್ಪ? ಎಷ್ಟು ಮಂದಿ?
ಕೌರವರು 100 ಮಂದಿ ಇದ್ರು, ಒಬ್ಬಕ್ಕಿ ಹೆಣ್ಣು ಮಗಳು ದುಶ್ಯಾಲ ಇದ್ರು.
ಹೌದು. 101.
ಇವರು 101 ಮಂದಿ ಇದ್ರು, 100 ಮಂದಿ ಗಂಡಸ ಮಕ್ಕಳಿದ್ರು, ಒಬ್ಬಕ್ಕಿ ಹೆಣ್ಣು ಮಗಳು ದುಶ್ಯಾಳ ಅಂತೇಳಿದ್ರು.
ಹೌದಲ್ಲ?
ಇವರು ಹುಟ್ಟಬೇಕಾದ್ರೆ ಏನು ಗಂಡ ಹೆಂಡತಿ ಕೂಟ ಕೂಡಿ ಹುಟ್ಟ್ಯಾರ ಇವ್ರು?
ಅದು ಹೆಂಗ?
ಏ ಹುಚ್ಚಪ್ಯಾಲಿ, ಅಲ್ಲಿ ನಮ್ಮ ಅಪ್ಪನ ದುರ್ವಾಸ ಋಷಿದ ಏನಾಗೈತಿ ಆಶೀರ್ವಾದ ಆಗ್ಯದ.
ಹಾ, ಪಾದ.
ಇಲ್ಲಿ ಏನಾಗೈತಿ ಹೇಳ್ತಾನೆ ಕೇಳಿ ನಿನಗ.
ಹೇಳಪ್ಪ.
ಈ ಪಂಚ ಪಾಂಡವ್ರು ಹುಟ್ಟಬೇಕಾದ್ರ ಇವ್ರು ಹೆಂಗ್ ಹುಟ್ಟಿದ್ರು?
ಹಾ. ಹೆಂಗಪ್ಪ?
ಇವರು ಮಂತ್ರಪಿಂಡದಿಂದ ಹುಟ್ಟ್ಯಾರ.
ಹೌದು.
ಯಾರು? ಪಂಚ ಪಾಂಡವರು.
ಹೌದು.
ಅವಾಗ ನೀ ಏನು ಸಂಬಂಧ ಇಲ್ಲ ಅಲ್ಲಿ ನಿಂದ, ನಮ್ಮ ಅಪ್ಪ ಕೂಟ ಕೂಡಿಲ್ಲ ನಿನಗ.
ಹೌದು. ಇಲ್ಲ.
ಮಂತ್ರಪಿಂಡದಿಂದ ಜನಿಸಿ ಬಂದವ್ರು ಯಾರು? ಪಂಚ ಪಾಂಡವರು.
ಹೌದಲ್ಲ?
ಭೀಮ ಎದರದಿಂದ ಹುಟ್ಟಿ ಬಂದ?
ಎದುರ್ಲಿಲ್ಲ.
ವಾಯು ಮಂತ್ರವನ್ನು ಜಪ ಮಾಡಿದಳು, ಭೀಮ ಹುಟ್ಟಿ ಬಂದ.
ಹೌದು.
ಮತ್ತ ಅರ್ಜುನ್ ಹೆಂಗ್ ಹುಟ್ಟಿ ಬಂದ?
ಹೆಂಗಪ್ಪ?
ಅರ್ಜುನ್ ಹೆಂಗ್ ಹುಟ್ಟಿದಪ್ಪ ಅಂತಂದ್ರ ಮಾಸ್ತರ, ಯಾವ ನನ್ನ ಕರ್ಣ ಸೂರ್ಯನ ಮಂತ್ರದಿಂದ ಕರ್ಣ ಹುಟ್ಟಿ ಬಂದ.
ಹಾ. ಹಾ. ಹೌದಲ್ಲ?
ಮತ್ತ ಇದು ಅಲ್ಲಾರ್ದ ಮತ್ತು ನಕುಲ ಮತ್ತು ಸಹದೇವ ಅಶ್ವಿನಿ ದೇವತೆಗಳ ಮಂತ್ರದಿಂದ ಇವ್ರು ಹುಟ್ಟಿ ಬಂದ್ರ.
ಸಹದೇವ. ಹೌದು.
ಮತ್ ಇವ್ರೆಲ್ಲ ಏನು ಕೂಟ ಕೂಡ್ಲಾರ್ದ ಹುಟ್ಟಿದಂತವ್ರದಾರ.
ಹೌದು.
ನಿನ್ನ ಸೀರೆ ಸಂಬಂಧ ಇಲ್ಲ, ನಿನ್ನ ಪಡಿಕೆ ಸಂಬಂಧ ಇಲ್ಲ, ನಿನ್ನ ಹೆಣ್ಣು ಸಂಬಂಧ ಇಲ್ಲ.
ಇಲ್ಲ. ಇಲ್ಲ. ಇಲ್ಲ.
ಎಲ್ಲೈತಿ ನಿನ್ನ ಹೆಣ್ಣ?
ಏನೈತೆ ನಾನು?
ಮತ್ತ ನಮ್ಮ ಅವುಗಳನ್ನ ಬಿಟ್ಟು ಏನು ನಿನಗೆ ನಿರ್ಗತಿ ಇಲ್ಲ ಅಂತ ನೀ ಹೇಳ್ತಿ.
ಹೌದು.
ಎಲ್ಲೈತಿ ನಿನ್ನ ಹೆಣ್ಣ?
ಹೌದು, ಇಲ್ಲ ಇಲ್ಲ.
ಮಾಸ್ತರ, ಇದು ಅಲ್ಲಾರ್ದ ಒಂದು ಮಾತು ಹೇಳ್ತಾನೆ ಕೇಳ.
ಹಾ ಹಾ. ಮತ್ತೆ ಹೆಂಗ?
ಇದು ಅಲ್ಲಾರ್ದ ಮಾಸ್ತರ್, ಯಾವ ತಿಪ್ಪಿ ಒಳಗ ಗೋರಖನಾಥ್ ಹುಟ್ಟಿದ, ಹೌದಾ?
ಗೋರಖನಾಥ ಹುಟ್ಟ್ಯಾನ. ಹಾ.
ಇದು ಅಲ್ಲಾರ್ದ ಜಡಿ ಒಳಗ ಪರಮಾತ್ಮನ ಜಡಿ ಒಳಗ ವೀರಭದ್ರ ಹುಟ್ಟಿ ಬಂದ.
ಹಾ. ಹೌದು.
ಇದು ಅಲ್ಲಾರ್ದ ಯಾವ ವಿಷ್ಣುನ ಹೊಂಕಳದೊಳಗ ಯಾವ ನನ್ನ ಯಾವ ಹುಟ್ಟಿ ಬಂದ?
ಹಾ.
ಬ್ರಹ್ಮ ಹುಟ್ಟಿ ಬಂದ.
ಹಾ.
ಯಾವ ಪರಮಾತ್ಮನ ಎಡಕಿನ ಭುಜದಂದ ನಾನು ವಿಷ್ಣು ಪರಮಾತ್ಮ ಹುಟ್ಟಿ ಬಂದ.
ಹಾ. ಹೌದ.
ಯಾವ ನನ್ನ ಆದಿ ಜಾಂಬುವಂತ ಎಲ್ಲಿಪ್ಪ ಅಂದ್ರೆ ನೀರು ಒಳಗ, ಎಲ್ಲಿಪ್ಪ ಅಂತಂದ್ರ ನನ್ನ ಜಾಂಬು ಗಡ್ಡಿ ಒಳಗ ನನ್ನ ಜಾಂಬು ಋಷಿ ಹುಟ್ಟಿ ಬಂದ.
ಹಾ. ಹೌದಲ್ಲ?
ಇದು ಅಲ್ಲಾರ್ದ ಆದಿನಂದಿ ಬಸವಣ್ಣ, ಆದಿನಂದಿ ಬಸವಣ್ಣ ಎಲ್ಲಿ ಹುಟ್ಟಿ ಬಂದ?
ಹಾ ಹಾ. ಎಲ್ಲಿಪ್ಪ?
ಶಿಂಪಿ ಒಳಗ ಎದ್ರಾಗ ಹುಟ್ಟಿದಪ್ಪ ಅಂತಂದ್ರ ಶಂಕಿನೊಳಗ ಹುಟ್ಟಿದ.
ಹಾ.
ಎಲ್ಲೈತಿ ನಿನ್ನ ಪಡಿಕಿಲಿ?
ಇಲ್ಲ.
ಎಲ್ಲೈತಿ ನಿನ್ನ ಹೆಣ್ಣ?
ಇಲ್ಲ ಇಲ್ಲ.
ಮತ್ತೊಂದು ಮಾತು ಹೇಳ್ಯಾಳ ನೋಡ್ರಿ.
ಹೆಂಗ?
ಏನ್ ಹೇಳ್ಯಾಳ?
ಹಾ.
ಯಾವ ಈ ಗಣಪತಿ ಮತ್ತ ಇವ್ ಇಬ್ರು ಹೆಣ್ರ ಇದ್ದದ ಮಾತು ಕರೆಯದ, ರಿದ್ದಿ ಮತ್ತು ಸಿದ್ಧಿ.
ಹಾ ಹಾ. ಹಾ. ಏ ಬರೋಬ್ರಿಲ್ಲ.
ಇವರೆಲ್ಲ ಹುಟ್ಟಬೇಕಾದ್ರೆ ಇಬ್ರು ಮಕ್ಕಳು ಹುಟ್ಟ್ಯಾರತ್ತ ನನಗೆ ಹೇಳ್ತೀನಿ.
ಹಾ.
ಏ ಹುಚ್ಚುಕೊಟ್ಟಿ, ಮೂರು ಮಂದಿ ಮಕ್ಕಳದಾರ ಅವಂಗ.
ಹೆಂಗ? ಯಾರ್ಯಾರು?
ಇಬ್ರು ಶುಭ ಲಾಭ, ಇಬ್ರು ಗಂಡಸ ಮಕ್ಕಳದಾರು.
ಹೌದಾ?
ಒಬ್ಬಕ್ಕಿ ಹೆಣ್ಮಗಳು ಯಾರಪ್ಪ ಅಂದ್ರ ಸುಪುತ್ರಿ ಅಂತ ಹೇಳ್ಕೊಂಡು ಒಬ್ಬಕ್ಕಿ ಹೆಣ್ಮಗಳದಾಳ.
ಏ ಮೂರು ಮಂದಿ ಆದ್ರ
ಏನ್ ಹೇಳ್ತಿ? ಯಾವ ಪುರಾಣ ಓದಿ ಓದಿ ಹೋಗಿ ನೋಡಿ ಹೋಗಿ ಗಣೇಶ ಪುರಾಣದಾಗ ಗೊತ್ತಾಗ್ತದ ನಿನಗ.
ತಮ್ಮ, ಈ ಗಣಪತಿಗೆ ಮಕ್ಕಳು ಹುಟ್ಟಬೇಕ ತಿಕ್ಕಾಡ್ ಹುಟ್ಟ್ಯಾವು ಹೆಂಗ ಹುಟ್ಟ?
ಹಾ. ಏ ಮಾಸ್ತರ್, ಆಕಿ ಹೇಳುದೇನು ಈ ತಿಕ್ಕಾಡೋದ್ರಾಗ ಬಾಳ ಶಾಣೆ ಅದಾಳ ಆಕಿ.
ಏ ಪುಲ್ಲ
ಬರೀ ಆಕಿಗೆ ಏನೋ ಪುರಾಣದಾಗಿಂದ ವಿಷಯ ಗೊತ್ತಿಲ್ಲ ಆಕಿಗೆ.
ನಾದ.
ಏ ಇವ್ರು ಹುಟ್ಟಬೇಕಾದ್ರೆ ತಿಕ್ಕಾಡಿ ಹುಟ್ಟ್ಯಾರ ತಿಕ್ಕಿ ಕೇಳ್ತಾಳ.
ಆ ಹುಚ್ಚಿ.
ಏ ಹುಚ್ಚಕೊಟ್ಟಿ, ಅವರು ಮಂತ್ರಪಿಂಡದಿಂದ ಹುಟ್ಟಿದವರು ಅದಾರ, ಶುಭ ಮತ್ತು ಲಾಭ ಮತ್ತು ಸುಪುತ್ರಿ ಅಂತ ಹೇಳ್ಕೇರಿಂದ.
ಹೌದು ಹೌದು ಹೌದು.
ಅವಾಗ ದೇವಲೋಕದಾಗ ಅವರು ಗಂಡಸರು ಹೆಂಗಸರು ಕೂಡಿಕೆ ಕೂಟ ಕೂಡಿಲ್ಲ, ಅಂತಿಂತ ಸಾಧನೆಗಳ ಮಾಡ್ಯಾರ, ದೇವ್ರ ನಾಮಸ್ಮರಣೆ ಮಾಡ್ಯಾರ ಅವ್ರ.
ಹಾ. ಹೌದು. ಹೌದಲ್ಲ?
ಅಂತದ್ ಮಾಡಿಕೆ ಒಂದೊಂದು ವರದಿಂದ ಒಬ್ಬೊಬ್ರು ಹುಟ್ಟಿ ಬಂದಾರ.
ಹೌದು.
ಮತ್ತ ನೀ ಇದ್ರ ಕೂಟ ಕೂಡಿ ಹುಟ್ಟ್ಯಾರ ನೀ ಹೇಳ್ತೀನಿ, ನೀನ್ ಏನಾರ ಮಾಡ್ಲತ್ತ ನಾ ಇನ್ನ.
ಮತ್ತೆ ಇಲ್ಲೋದ ಮಾಸ್ತರ, ಗಂಡನ ಬ್ಯಾಡ ಅಂದಾಕಿ ಇವ್ರು ಏನ್ ಮಾಡಿದ್ರು?
ಏನಾತು? ಹ.
ಯಾವ ನಮ್ಮ ಮಂಡಗಾಲ ಇದ್ದತ್
ಯಾವ್ರಿ ಮಾಂಡವಿ?
ಮಾಂಡಗ ಋಷಿ ಅಂತವ ಆ ಬುಟ್ಟಾಗ ಹಾಕೊಂಡ್ ತಿರುಗಾಡಿದ್ರತ್ತ.
ಹಾ, ಶ್ಯಾಮಲಾದೇವಿ, ಶ್ಯಾಮಲಾದೇವಿ.
ಶಾಂಡಾದೇವಿ ಹೇಳ್ತಾಳ, ಇಲ್ಲಿ ಈಗೀಗ ಗಂಡ ಇಲ್ಲ, ನಾವು ಆಕಿಗೆ ಹೆಂಗ್ ಗಂಡ ಬೇಕಾತು?
ಹೌದು ಕರೆ, ಹೌದು ಕರೆ ಐತ್ರಲ್ಲ.
ಮತ್ತೆ ಇನ್ನೊಬ್ಬಕಿ ಸತ್ತ ಗಂಡನ ಪ್ರಾಣ ತಂದಾಕಿ ಯಾವಾಕಿ?
ಹಾ, ಯಾವಕ್ಕೆ?
ಯಾಕಪ್ಪ ಅಂದ್ರ ಬಹಳ ವಿಚಾರ ಮಾಡುದು ನಮ್ಮ ದೈವ ಐತಿ, ಹೌದಲ್ಲ?
ಹಾ, ಹೌದು ಹೌದ್ರಲ್ಲ. ಹಾ
ಸತ್ತ ಗಂಡನ ಪ್ರಾಣ ತಂದಾಕಿಪ್ಪ ಅಂದ್ರ ಗಂಡ ಬೇಕಂತ ತಂದಳು, ಬ್ಯಾಡ ತಂದಳು.
ಹಾ, ಏ ಬೇಕತ್ತ ತಂದಾಡ್ರಲ್ಲ ಸಾವಿತ್ರಿ.
ಸಾವಿತ್ರಿ ಗಂಡ ಬೇಕಂತ ತಂದಾಳಿಲ್ಲ, ಹಿಂಗ ನಿನಗೂ ಇನ್ನು ಹುಡುಕಾಡ್ಕೋತ ತರ್ಲಿ ಹೋಗ ಪರಮಾತ್ಮನ.
ಹೌದು. ಏ ಮಾಸ್ತರ, ಯಾಕಂದ್ರ ನೋಡ್ ತಂಗಿ, ನೀ ಹೇಳುವಂಥದ್ದು ಎಲ್ಲ ಡೂಪ್ಲಿಕೇಟ್ ವ್ಯವಹಾರ ಆಗ್ತದ.
ಹಾ ಹಾ ಹಿಂಗೈತಲ್ಲ.
ಯಾವುದೋ ಒಂದು ಪುರಾಣ ಇಲ್ಲ, ಒಂದು ಲೇಖ ಇಲ್ಲ.
ಹಾ
ನಾ ಹೇಳಿದ ಯಾವ್ದು ಗಂಡನ ಹೇಳಿ ನಿನಗ?
ಹಾ ಯಾವ ಗಂಡ?
ಈ ಗಂಡನ ತಂದ ನೀ ಬಡಿದಾಡಕತ್ತಿ ಯಾವುದು?
ಹಾ
ಇದು ಬಾಂಧಕೇರಿಂದ ಕಣ್ಣಿಗೆ ಕಾಣಿಸೋ ಗಂಡ ಅಲ್ಲ ಹುಚ್ಚಪ್ಯಾಲಿ.
ಹೋಗಿಕ
ನಾ ಹೇಳಿದ ಗಂಡ ಯಾವುದು? ಶರೀರನು ಅಂತದ ಹೆಣ್ಣದ, ಜೀವನು ಅಂತದ ಒಂದು ಗಂಡದ.
ಹೌದಲ್ಲ?
ಇದನ್ನ ನಮ್ಮ ಅಪ್ಪ ಏನ್ ಮಾಡ್ಯಾನೋ, ಒಂದು ಪೈಲೆ ಪ್ರಥಮದಾಗ ವಾಕ್ವಾದ ಮಾಡ್ಯಾನ.
ಹೆಂಗ?
ಶರೀರನು ಅಂತದ ಹೆಣ್ಣು ಮಾಡ್ಯಾನ, ಜೀವನು ಅಂತದ ಗಂಡ ಮಾಡ್ಯಾನ.
ಹೌದ
ಇದ್ರೊಳಗೆ ಬಂದಕೇಂದ್ರ ಸೋದ ಮಾಡತ್ತ ಹೇಳಿನ್ಯಾ.
ಹೌದ?
ಮತ್ತ ಇನ್ನೊಂದು ಮಾತು ಹೇಳ್ಯಾಡ್ರಿ ಅಂದ್ರ ಅಕ್ಕಿ ಹತ್ತಕ್ಕೂ ಜೀವಾತ್ಮ ಐತಿ, ನಿನ್ನತ್ತಕ್ಕೂ ಜೀವಾತ್ಮ ಐತಿ, ಮತ್ ಇವು ಎರಡೂ ಕೂಡಿ ಕೇಳಿದ ಹೆಂಗ ಮಕ್ಕಳ ಹಡಿತಾವು ಅಂತ ಹೇಳ್ತಾಳ ಆಕಿ.
ಹೆಂಗಪ್ಪ? ಹಾ ಹಾ ಏನು ಹುಚ್ಚೈತಿ ಹುಡುಗಿ?
ಅದಕ್ಕೇನು ಅರುಣ ಇಲ್ರಿ ಮಾತಾಡಕ, ಅದಕ್ಕೆ ಜ್ಞಾನನ ಇಲ್ಲ.
ಇರೋ ಒಬ್ಬದ ನಾವು.
ಏ ಹುಚ್ಚಿ, ಜೀವನು ಅಂತದ ನಿನ್ನ ತಕ್ಕೂ ಗಂಡದ, ನನ್ನ ತಕ್ಕೂ ಗಂಡದ.
ಹೌದು.
ಒಳಗೆ ಏನ್ ಮಾಡ್ಯಾನು? ಸ್ವಾಮಾನಗಳ ಚೇಂಜ್ ಮಾಡ್ಯಾನ ಅವ. ಅಲ್ಲಿ ವಸ್ತುಗಳನ್ನು ಬೇರೆ ಬೇರೆ ಇಟ್ಟಾನ.
ಹೌದಾ?
ಬೇರೆ ಬೇರೆ ಇಟ್ಟಕ್ಕೆ ಅಲ್ಲಿ ಒಂದು ಏನ್ ಮಾಡ್ಯಾನಪ್ಪ ಅಂತಂದ್ರ ಅಲ್ಲಿ ಒಂದೊಂದೊಂದು ಕೆಲಸಗಳ ಬೇರೆ ಮಾಡ್ಯಾನ.
ಹೌದು
ಒಂದೊಂದು ಜಾಗದಾಗ ಒಂದೊಂದು ಮಿಷನ್ಗಳ ತಯಾರು ಮಾಡ್ಯಾನ.
ಹೌದು.
ಅವನು ಯಾವ ನಿನಗೆ ಹತ್ತಂಗಿಲ್ಲ ಅದ, ಹಂಗಿರಂಗಿಲ್ಲ ಮಾಸ್ತರ.
ಹಾ ಹಾ ಏನ್ ಹೇಳ್ತಾರಪ್ಪ?
ಇನ್ ಹೆಣ್ಮಗಳು ಏನ್ ಹೇಳ್ತಾಳೋ? ದೈವ ದೇವರಂತ ಬಾಯಿ ಮಾಡ್ತಿದಿ, ಎಲ್ಲಿದ ನಿಮ್ಮ ದೇವರ?
ಹೌದಾ?
ಯಾವ ಬಾಡ್ಯಾನ ಮಗ ಹಳದಾನ ಹೇಳ ಅವ್ರ ತಾಯಿ ತಂದೆ ಹೆಸರ.
ನೋಡಪ್ಪ, ಪರಮಾತ್ಮಗೆ ತುಚ್ಚು ಮಾತಾಡ್ತಾಳೆ, ಬಿಡಬೇಡ ಈಕಿನ, ತಗೋ ಕೈವರ್ನಾಗ ತಗೋ.
ಹ, ನಡೀಲಿ ಮಾಸ್ತರ್. ಆ ದೈವ ದೇವರ ಅಂತ ಹುಡುಗಿ ನನ್ನ ಕೇಳ್ಯಾಳ ನಿಂತ,
ಹೌದಪ್ಪ.
ಸ್ಟೇಜ್ ಮ್ಯಾಲ ನನ್ನ ಕೇಳತಾಳ ನಿಂತ, ಸಬದಾಗ ನನ್ನ ಕೇಳ್ಯಾಳ ನಿಂತ.
ಮತ್ತೇನಾಯ್ತಮ್ಮ ಮುಂದೆ?
ಏ ದೈವ ದೇವರಂತ ನಮನ
ನಮಗ ಕೇಳದಾಳೋ
ಏ ಎಲ್ಲಿ ಅದಾನ ಅಂದಿ ದೇವರ? ಏ ದೇವರ ಕಾಣ್ಬೇಕಾದ್ರ ಕಷ್ಟ ಬಹಳ ಐತಿ, ದೇವರ ಇರತಾನ ನೋಡ.
ದೇವರ ನೋಡ ಬಾರ ಬಾರ ಹಾಗೆ ಆಗ ಹಾಗೆ ಆಗ.
ಅಲ್ಲ, ಹೌದಾ? ಏ ಹುಡುಗಿ, ದೇವರ ಕಾಣ್ಬೇಕಾದ್ರ ಕಷ್ಟ ಬಾಳ ಐತಿ, ದೇವರ ಇರತಾನ ನೋಡ.
ದೇವರ ನೋಡ ಬಾರ ಬಾರ ಹಾಗೆ ಆಗ ಹಾಗೆ ಆಗ.
ಹೌದಾ? ಅಲ್ಲ, ಆ ಎಂತ ಹೆಂಗ ಸರಿ ಗೆಲ್ಲ
ಏನ್ ಮಾಡ್ಬೇಕ?
ನೋಡಿ, ಪರಮಾತ್ಮ ಸಿಗಬೇಕಾದ್ರ
ಏನ್ ಮಾಡ್ಬೇಕು ಹುಡುಗಿ?
ವಿದ್ಯಾ ಭಗವಂತ ಧ್ವರಿಬೇಕಾದ್ರ ಕೇಳ, ಪರಮಾತ್ಮ ಸಿಗಬೇಕಾದ್ರ.
ಅವನ ಹೆಸರು ಮೇಲೆ ಕೊಡ್ರೆ ಅವನು ಬಂದು ಪ್ರತ್ಯಕ್ಷ ನಿನಗಾಗ್ತಾನ.
ಏ.